ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಶಾಲೆಯ ಎಲ್ಲ ಮಕ್ಕಳಿಗೆ ಗೌರಿ ಬಸವರಾಜ್ ಸಂಗಪ್ಪ ಶೆಟ್ಟರ್ ಯೋಗ ಸಾಧಕ ಸಮಿತಿ ಸದಸ್ಯರಿಂದ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಯೋಗ ತರಬೇತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಕ್ಕಳಿಗೆ ಪ್ರತಿನಿತ್ಯ ಯೋಗಾಭ್ಯಾಸಗಳನ್ನು ಮಾಡಿಸೋದ್ರಿಂದ ಆರೋಗ್ಯ ವೃದ್ಧಿ ಹಾಗೂ ಬೆಳವಣಿಗೆ ಆಗ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ BM Kumbar ಮಾತನಾಡಿ, ಪ್ರತಿನಿತ್ಯ ನಮ್ಮ ಜೀವನದ ಯೋಗದ ಮಹತ್ವವನ್ನು ನಾವೆಲ್ಲರೂ ತಿಳಿದುಕೊಳ್ಬೇಕು ಅಂತ ಹೇಳಿದ್ರು. HD Ningareddy ಸ್ವಾಗತಿಸಿ ಸಪ್ನಾ ಕಾಳೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ RM Shirahatti, ಅತಿಥಿ ಶಿಕ್ಷಕರಾದ ಶ್ರೀಮತಿ ಅಕ್ಷತಾ ಕಾಟಿಗರ್, ಲಕ್ಷ್ಮಿ ಅತ್ತಿಕಟ್ಟಿ, RK Upanal ಹಾಗೂ ಶಾಲಾ ಮುದ್ದು ಮಕ್ಕಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Veeranna Halapad, NKSTV4 news bureau, Lakshmeshwar.
ಎರಡು ಕೈಯನ್ನ ನಮ್ಮ ಎದೆಗೆ ತಾಕಿಸ್ಕೊಂಡು ಎಲ್ಲರಿಗೆ ಮೂರು ಬಾರಿ ಓಂಕಾರವನ್ನು ಹೇಳೋಣ. ದೀರ್ಘ ಏನ್ ಮಾಡ್ಬೇಕು, ಉಸಿರನ್ನ ತಗೊಂಡು ನಾವು ಓಂಕಾರ ಹೇಳ್ತೀನಿ ಮೂರು ಬಾರಿ. ನೀವು ನಮ್ಮ ಜೊತೆನೆ ಮೂರು ಬಾರಿ ಹೇಳ್ಬಿಡಿ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಇನ್ನೊಂದು ಬಾರಿ.
ಕರೆಕ್ಟ್ ಕರೆಕ್ಟ್ ಮಾಡಿ.
ಮಂತ್ರವನ್ನ ಹೇಳಿ.
ಕರೆಕ್ಟ್. ಇವ್ರನ್ನೂ ಸಾರಿ ಇಡ್ರಿ, ಹಿಂದಗಡೆ ಇವ್ರದ್ದು ಒಂದು ಸಾರಿ ಇಡ್ರಿ.
ಹೇಳ್ರಿ. ಈಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.